ಬೆಂಗಳೂರಿನ ಪ್ರತಿಷ್ಠಿತ ದಿ ಬೆಂಗಳೂರು ಸಿಟಿ ಇನ್ಸ್ಟಿಟ್ಯೂಟ್ ಗಣರಾಜ್ಯೋತ್ಸವದ ಅಂಗವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರತಿಮೆ ಅನಾವರಣ. ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಛಾಪನ್ನು ಬಿತ್ತಿದ್ದ ಮೈಸೂರು ರಾಜ ಸಂಸ್ಥಾನದ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಯನ್ನು ಬೆಂಗಳೂರಿನ ಪ್ರತಿಷ್ಠಿತ ದಿ ಬೆಂಗಳೂರು ಸಿಟಿ ಇನ್ಸ್ಟಿಟ್ಯೂಟ್ ಗಣರಾಜ್ಯೋತ್ಸವದ ಅಂಗವಾಗಿ ಅನಾವರಣಗೊಳಿಸಲಿದೆ.
ಕ್ಲಬ್ಬಿನ ನೂರಿಪ್ಪತ್ತು ವರ್ಷದ ಇತಿಹಾಸದಲ್ಲಿ ಬರುವ ಗಣರಾಜ್ಯೋತ್ಸವದ ದಿವಸ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಂಸ್ಥೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಾವಿರದ ಒಂಬೈನೂರ ಎರಡರಲ್ಲಿ ನಾವಿರುವಂಥ ಈ ಜಾಗವನ್ನು ದೇಣಿಗೆಯಾಗಿ ನೀಡಿರ್ತಾರೆ. ಅಂದಿನ ದಿವಾನರಾದಂಥ ಚಂದ್ರಶೇಖರಯ್ಯರವರು ಈ ಕ್ಲಬ್ಬನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವರು ಉದಾರತೆಯಿಂದ ನಮಗೆ ಈ ಎರಡೂವರೆ ಎಕರೆ ಜಮೀನನ್ನು ದೇಣಿಗೆಯಾಗಿ ನೀಡಿರ್ತಾರೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕ್ಲಬ್ ಚಟುವಟಿಕೆಗಳು ಪ್ರಾರಂಭ ಆಗುತ್ತೆ. ಅಂದಿನಿಂದ ಇಂದಿವರೆಗೂ ಸುಮಾರು ಕಟ್ಟಡಗಳು ಬಂದಿದೆ, ಏರ್ಪಾಡುಗಳು ಮಾರ್ಪಾಡುಗಳೆಲ್ಲ ಆಗಿದೆ. ಇಲ್ಲಿ ಸುಸಜ್ಜಿತವಾಗಿ ಸದಸ್ಯರಿಗೆ ಬೇಕಾಗಿರುವಂಥ ಎಲ್ಲ ಕ್ರೀಡಾ ಚಟುವಟಿಕೆ, ಸುಮಾರು ಜನ ಪ್ರಭಾವಿತ ವ್ಯಕ್ತಿಗಳು ಇದರಲ್ಲಿದ್ದಾರೆ. ಅಂದರೆ ಗೌರವ ಸದಸ್ಯತ್ವ ಅಲ್ಲದೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಕೂಡ ಇಲ್ಲಿ ಮೆಂಬರು, ಎಸ್ ಎಂ ಕೃಷ್ಣ ಅವ್ರ ಮೆಂಬರು, ದ್ರಾವಿಡ್, ಕುಂಬ್ಳೆ, ಜವಗಲ್ ಶ್ರೀನಾಥ್ ಇದ್ದಾರೆ, ಆಮೇಲೆ ನಮ್ಮ ಗೋಡ್ಕಿಂಡಿ, ಪ್ರವೀಣ್ ಗೋಡ್ಕಿಂಡಿ, ಅಂದರೆ ಆಲ್ ಮ್ಯೂಸಿಷಿಯನ್ಸ್ ಇರ್ಬೋದು ಎಲ್ಲ, ವೇಮಗಲ್ ನಾರಾಯಣ ಸ್ವಾಮಿ ಅವರಿದ್ದಾರೆ, ಮ ಸಿ ನಮ್ಮ ಖ್ಯಾತ ಹೃದಯ ತಜ್ಞರಾದಂಥ ಸಿ ಎಸ್ ಮಂಜುನಾಥ್ ಅವರಿದ್ದಾರೆ. ಸೊ ಅವ್ರಿಗೆಲ್ಲನೂ ಕೂಡ ನಾವು ಹಾನರರಿ ಕೊಟ್ಟಿದ್ದೀವಿ. ಹೋದ ವರ್ಷ ನಾವು ನಮ್ಮ ಮಹೇಶ್ ಜೋಶಿ ಪ್ರತಿಷ್ಠಿತ ನಮ್ಮ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ನಾಡೋಜ ಅವರಿದ್ದಾರೆ, ಅವ್ರಿಗೂ ಕೊಟ್ಟಿದ್ದೀವಿ. ಅದೇ ಆ ಥರ ಸುಮಾರು ಜನ ಇದ್ದಾರೆ ಇಲ್ಲಿ. ಸೊ ಪ್ರಭಾವಿತ ವ್ಯಕ್ತಿಗಳು ಸುಮಾರು ಜನ ಇಲ್ಲಿ ಬಂದು ಅವರದ್ದೇ ಆದಂಥ ಒಂದು ಕೊಡುಗೆ ಅಂತೂ ಇದೆ. ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಆವತ್ತಿನ ಮುಖ್ಯಸ್ಥರಾದಂಥ ಕೆಲವೇ ಮೆಂಬರ್ಸ್ ಅಂತ ಹೇಳಿದ್ರೆ ಆವತ್ತು ಸಜ್ಜನ್ ರಾವ್ ಅವರು, ಪುಟ್ಟಣ್ಣ ಚೆಟ್ಟಿ ಅವರೆಲ್ಲ ಕೂಡ ಸೇರಿ ಮಾಡಿರುವಂಥ ಕ್ಲಬ್ ಇದು.
ಅಂದು ನಡೆಯುವ ಕಾರ್ಯಕ್ರಮದಲ್ಲಿ ರಾಜಮಾತೆ ಡಾಕ್ಟರ್ ಪ್ರಮೋದಾದೇವಿ ಒಡೆಯರ್ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮತ್ತು ನಾಡಿನ ಖ್ಯಾತ ಸಂಗೀತ ನಿರ್ದೇಶಕ ನಾದಬ್ರಹ್ಮ ಹಂಸಲೇಖ ಅವರಿಗೆ ಸಂಸ್ಥೆಯ ಗೌರವ ಸದಸ್ಯತ್ವವನ್ನು ನೀಡಲಾಗುವುದು.
ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಯನ್ನು ಇಲ್ಲಿ ಸ್ಥಾಪನೆ ಮಾಡಬೇಕನ್ನೋ ಒಂದು ಉದ್ದೇಶ ಬಂತು ನಮಗೆ.
ಅದಕ್ಕೆ ಒಂದು ಮೂವತ್ತಡಿ ಎತ್ತರದ ಒಂದು ವಾಟರ್ ಫಾಲನ್ನು ಕ್ರಿಯೇಟ್ ಮಾಡಿ ಅಲ್ಲೇ ಆ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರಾರಂಭೋತ್ಸವಕ್ಕೆ ರಾಜಮಾತಾ ಪ್ರಮೋದಾ ದೇವಿಯವರು ಒಪ್ಪಿರ್ತಾರೆ ಬರೋದಕ್ಕೆ. ಅದು ನಮಗೆ ಸಂತೋಷದ ಸುದ್ದಿ ಅಂತಲೇ ಹೇಳಬೇಕು. ಯಾಕಂತೇಳಿದರೆ ಅಂಥ ದೊಡ್ಡ ವ್ಯಕ್ತಿಗಳು ನಮಗಿಲ್ಲಿ ಬರೋದೇ ನಮಗೆ ನಮ್ಮ ಪುಣ್ಯ ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಅವರು ಬರ್ತಾರೆ. ಆವತ್ತು ಹಂಸಲೇಖ ಅವರಿಗೆ ಮತ್ತು ಪ್ರಮೋದಾದೇವಿ ಅವರಿಗೆ ಇಬ್ಬರಿಗೂ ಕೂಡ ಹಾನರರಿ ಮೆಂಬರ್ಶಿಪ್ ಕೊಡ್ತಾಯಿದ್ದೀವಿ ಅವತ್ತು. ಅದಾದ ನಂತರ ಒಂದು ದೊಡ್ಡದ ದೊಡ್ಡದಾದಂಥ ಒಂದು ಮ್ಯೂಸಿಕಲ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ವಿ. ಕಲ್ಕಟ್ಟ, ಬಾಂಬೆ, ಡೆಲ್ಲಿ ಇತ್ಯಾದಿ ಪ್ರದೇಶಗಳಿಂದ ಬಂದು ಒಂದು ಒಳ್ಳೆಯ ನೃತ್ಯ ಮತ್ತು ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ ಅವತ್ತು. ಇದೆಲ್ಲನೂ ಮಾಡ್ತಾ ಇರೋದು ನಮ್ಮ ಈ ಎಂಟೈರ್ ಟೀಮ್ ಸಪೋರ್ಟ್ ಎಲ್ಲನೂ ಇರೋದರಿಂದ ಇವತ್ತು ಈ ಮಟ್ಟದಲ್ಲಿ, ಈ ಗಾತ್ರದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಕೆ. ಸುಕುಮಾರ್ ಅವರು, ಸಂಸ್ಥೆಯು ನಡೆದು ಬಂದ ಹಾದಿ, ಗೌರವ ಸದಸ್ಯತ್ವ ಮತ್ತು ಸಂಸ್ಥೆಯಲ್ಲಿರುವ ಸೌಕರ್ಯಗಳ ಬಗ್ಗೆ ಬೆಳಕು ಚೆಲ್ಲಿದರು.
Tennis, squash, billiards, badminton, table tennis, health club, swimming, ಇದೆಲ್ಲ sections they can use it. ಅವೆಲ್ಲ ಯೂಸ್ ಮಾಡ್ಬೋದು ಅವರು. ಮತ್ತು ಪ್ರತಿ ತಿಂಗಳು ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆಲ್ಲನೂ ಒಂದು ತಿಂಗಳಿಗೆ ಯಾವುದೋ ಒಂದು ಸಂಸ್ ಸಂಸ್ ಸಂಗೀತ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇರ್ತೀವಿ. ಅವರು ಭಾಗವಹಿಸ್ಬೋದು ಅದರಲ್ಲೆಲ್ಲನೂ. ಮತ್ತು ಅಚ್ಚುಕಟ್ಟಾದಂಥ ನಮ್ಮ ಊಟದ ವ್ಯವಸ್ಥೆ ಅಂತೂ ಇಲ್ಲಿ ಚೆನ್ನಾಗಿರ್ತದೆ. ಊಟ ಮತ್ತು ಪಾನೀಯಗಳು ಎಲ್ಲ ಸಿಗುತ್ತೆ ಇಲ್ಲಿ. ಒಂದೇನಂತ ಹೇಳಿದ್ರೆ, ಇಲ್ಲಿ ಇವತ್ತು ಸಿಟಿ ಇಷ್ಟೊಂದು ದಟ್ಟಣೆ ಆಗಿರೋದ್ರಿಂದ ಇಲ್ಲಿ ಒಂಥರ ರಿಲ್ಯಾಕ್ಸ್ ಆಗೋದಕ್ಕೆ ಬರ್ತಾರೆ ಜನ. ಬಂದಾಗ ಅವನು ಆರಾಮಾಗಿ ಕೂತ್ಕೊಂಡು ಅವನ ಸ್ಟ್ರೆಸ್ ಎಲ್ಲ ಕಮ್ಮಿ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾನೆ. ಸೊ ಈ ನಿಟ್ಟಿನಲ್ಲಿ ಕ್ಲಬ್ಬು ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾಯಿದೆ ಅಂತ ಹೇಳ್ತೀನಿ.